ಕಂದಾಯ ಸಚಿವರೇ, ನೀವೇನು ಹೆಬ್ಬೆಟ್ಟಲ್ವಲ್ಲ, ಮತ್ತ್ಯಾಕೆ ಕೋರ್ಟ್ ಆರ್ಡರ್ ನೋಡ್ದೇನೆ ಕಲಾಪದಲ್ಲಿ ಈ ಉತ್ತರ ಕೊಟ್ರಿ? ನಿಜಕ್ಕೂ ನಿಮ್ಮ ಅಧಿಕಾರಿಗಳು ನಿಮ್ಗೆ ಸರಿಯಾದ ಮಾಹಿತಿ ಕೊಡ್ತಾ ಇದ್ದಾರಾ, ಇಲ್ಲ ದಿಕ್ ತಪ್ಪಿಸ್ತಾ ಇದ್ದಾರಾ? ನಿಮ್ಮ ಈ ಸರ್ಕಾರ ಅಕ್ರಮ ಗಣಿಗಾರಿಕೆ ನಡೆದಿರೋ ಬಳ್ಳಾರಿ ಗಡಿ ವಿಚಾರದಲ್ಲಿ ಆಮೆಯಂತೆ ಹೆಜ್ಜೆ ಇಡ್ತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇಲ್ವಾ? ಕಲಾಪದಲ್ಲಿ ನೀವು ಕೊಟ್ಟ ಉತ್ತರದಲ್ಲಿ ಉಲ್ಲೇಖಿಸಿರುವ ಕೋರ್ಟ್ ಆರ್ಡರ್ ಬಗ್ಗೆ ಸುಪ್ರೀಂ ಕೋರ್ಟ್ ಹೇಳಿರೋದೇನು ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಿಲ್ವಾ? ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Janardhanmuduvathi, Anveshaneಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಕೆಲವೊಂದು ಪ್ರಶ್ನೆಗಳನ್ನ ನಮ್ಮ ರಾಜ್ಯದ ಕಂದಾಯ ಇಲಾಖೆ ಸಚಿವರಾದ ಕೃಷ್ಣ ಬೈರೇಗೌಡರ ಮುಂದೆನೆ ನಾನು ಈ ಚಾನಲ್ ಮುಖಾಂತರ ಇಡ್ತಾ ಇದ್ದೀನಿ. ಇಷ್ಟಕ್ಕೂ ಆ ವಿಚಾರ ಏನು ಅಂತೀರಾ? ಆ ಬಗ್ಗೆ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೋಟಿಫಿಕೇಶನ್ಗೋಸ್ಕರ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮರಿಬೇಡಿ. ಈಗಾಗಲೇ ನಾನು ಕರ್ನಾಟಕದ ವಿಧಾನಸಭಾ ಕಲಾಪ ಕಳೆದ ಫೆಬ್ರವರಿಯಲ್ಲಿ ನಡೆಯಿತು, ಆ ಒಂದು ಸಂದರ್ಭದಲ್ಲಿ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತೆ ಕೇಳಿದಂತಹ ಕೆಲವು ಪ್ರಶ್ನೆಗಳಿಗೆ ಯಾವ ರೀತಿಯಾದ ಉತ್ತರಗಳನ್ನು ಸಚಿವರು ಕೊಟ್ಟಿದ್ರು ಅಂತ ನಾನು ನಿಮ್ಮ ಮುಂದೆ ಇಟ್ಟಿದ್ದೆ. ಸೊ ಆ ವಿಚಾರ ಏನು ಅನ್ನೋದನ್ನ ನೋಡದೇ ಇರೋರು ಆ ಒಂದು ವಿಡಿಯೋ ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದನ್ನು ನೋಡಿ ನಿಮಗೆ ಆ ಒಂದು ವಿಚಾರ ಏನು ಅಂತ ಗೊತ್ತಾಗುತ್ತೆ. ಈಗ ಅದರ ಮುಂದುವರೆದ ಭಾಗವಾಗಿ ಅದೇ ಕಲಾಪದಲ್ಲಿ ಕೃಷ್ಣ ಬೈರೇಗೌಡರು ಅಂದರೆ ಕಂದಾಯ ಸಚಿವರು ಒಂದು ಉತ್ತರವನ್ನು ಕೊಟ್ಟಿದ್ರು. ಅದು ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂದರೆ, ಬಳ್ಳಾರಿಯಲ್ಲಿ ಅಕ್ರಮ ಗಣಿಗಾರಿಕೆ ಏನು ನಡೆದಿತ್ತು ಆ ಒಂದು ಪ್ರದೇಶದಲ್ಲಿ ನಡೆದಿರುವ ಸರ್ವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಆ ವಿಚಾರದಲ್ಲಿ ಕಂದಾಯ ಇಲಾಖೆಗೆ ಕೇಳಿದಂತಹ ಪ್ರಶ್ನೆ ಏನು, ಆ ಪ್ರಶ್ನೆಗೆ ಇಲಾಖೆಯಿಂದ ಸಚಿವರು ಕೊಟ್ಟಂತಹ ಉತ್ತರ ಏನು ಅನ್ನೋದನ್ನ ಒಮ್ಮೆ ನೀವು ಕೂಡ ನೋಡ್ಕೊಂಡ್ ಬಂದ್ಬಿಡಿ. ಸದರಿ ಸಮೀಕ್ಷೆಗೆ ಎರಡೂ ರಾಜ್ಯಗಳ ಮುಖ್ಯ ಕಾರ್ಯದರ್ಶಿಗಳು ಸಹಿ ಹಾಕಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆಯೇ? ಬಂದಿದ್ದರೆ ಅದರ ದಾಖಲೆಯನ್ನು ಕೊಡಿ ಅಂತ ಕೇಳಿದ್ರು. ಈ ಒಂದು ಪ್ರಶ್ನೆಗೆ ಕಂದಾಯ ಇಲಾಖೆ ಕೊಟ್ಟಿರ್ತಕ್ಕಂಥ ಉತ್ತರ ಏನು ಗೊತ್ತಾ? ಸದರಿ ಸಮೀಕ್ಷೆಯನ್ನು ಸರ್ವೇಯರ್ ಜನರಲ್ ಆಫ್ ಇಂಡಿಯಾರವರು ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಸಲ್ಲಿಸಲಾಗಿದೆ. ಅದರಂತೆ ಸ್ಟ್ರಿಪ್ ಮ್ಯಾಪ್ ನಕ್ಷೆಯಲ್ಲಿ ಸರ್ವೆ ಆಫ್ ಇಂಡಿಯಾ ಸಂಸ್ಥೆಯ ಈ ಕೆಳಕಂಡ ಅಧಿಕಾರಿಗಳು ಸಹಿ ಮಾಡಿರುತ್ತಾರೆ. ಅದರಲ್ಲಿ ಆಂಧ್ರ ಪ್ರದೇಶ ರಾಜ್ಯದ ಈ ಕೆಳಕಂಡ ಅಧಿಕಾರಿಗಳು ಸಹಿ ಮಾಡಿರುತ್ತಾರೆ ಅಂತ ಆ ರಾಜ್ಯದ ಕೆಲವು ಅಧಿಕಾರಿಗಳ ಹೆಸರನ್ನು ಹಾಕಿದ್ರು. ಅದರ ಜೊತೆಗೆ ಸ್ಟ್ರಿಪ್ ಮ್ಯಾಪ್ ನಕ್ಷೆಯಲ್ಲಿ ಕರ್ನಾಟಕ ರಾಜ್ಯದ ಕೆಳಕಂಡ ಅಧಿಕಾರಿಗಳು ಸಹಿ ಮಾಡಿರುತ್ತಾರೆ ಅಂತ ಹೇಳಿ ಕೆಲವೊಂದು ಇಲಾಖೆ ಅಧಿಕಾರಿಗಳ ಹೆಸರನ್ನು ಕೂಡ ಮೆನ್ಷನ್ ಮಾಡಿದರು. ಅಂದರೆ ಹೆಸರು ಮೆನ್ಷನ್ ಮಾಡಿಲ್ಲ, ಅವರ ಪೊಸಿಷನ್ನ ಮೆನ್ಷನ್ ಮಾಡಿದರು. ಅಂದರೆ ಸುಪ್ರೀಂ ಕೋರ್ಟ್ಗೆ ಕರ್ನಾಟಕದ ಹಾಗೂ ಆಂಧ್ರ ಪ್ರದೇಶದ ಅಧಿಕಾರಿಗಳು ಸರ್ವೆ ಸಮೀಕ್ಷೆ ಏನು ನಡೆಸಿದ್ರು ಅದರ ಎಲ್ಲ ಸಹಿಗಳನ್ನು ಹಾಕಿ ಸುಪ್ರೀಂ ಕೋರ್ಟ್ಗೆ ಕೊಟ್ಟಿದ್ದಾರೆ ಅಂತ ಈ ಒಂದು ಇಲಾಖೆ ಕೊಟ್ಟಂತಹ ಉತ್ತರದಲ್ಲಿ, ಅಂದರೆ ಕಂದಾಯ ಸಚಿವರು ಏನಿದ್ದಾರೆ ಅವರ ಇಲಾಖೆ ಕೊಟ್ಟಂತಹ ಉತ್ತರದಲ್ಲಿ ಇದನ್ನು ಮೆನ್ಷನ್ ಮಾಡಿದರು. ಕಲಾಪದಲ್ಲಿ ಸಚಿವರು ಕೊಟ್ಟಂತಹ ಉತ್ತರ ಏನಿದೆ, ಈ ಉತ್ತರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ 21/7/2022ರಲ್ಲಿ ಒಂದು ಆರ್ಡರ್ನ ಪಾಸ್ ಮಾಡಿದೆ. ಅದು ಕೂಡ ಈ ಬಳ್ಳಾರಿಯಲ್ಲಿ ನಡೆದಿರತಕ್ಕಂಥ ಅಕ್ರಮ ಗಣಿಗಾರಿಕೆ ಏನಿದೆ, ಈ ಪ್ರದೇಶದಲ್ಲಿ ಆಗಿರ್ತಕ್ಕಂಥ ಸರ್ವೆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಒಂದು ಆರ್ಡರ್ನ ಪಾಸ್ ಮಾಡಿದೆ. ಆ ಆರ್ಡರಲ್ಲಿ ಮೆನ್ಷನ್ ಮಾಡಿರೋದು ಏನಪ್ಪಾ ಅಂತ ಹೇಳಿದ್ರೆ, learned counsel further submits that the signatures of behalf of the state of Andhra Pradesh have already been obtained on the map and the signature on behalf the state of Karnataka have yet to be obtained. ಅಂದರೆ ಸುಪ್ರೀಂ ಕೋರ್ಟ್ ಆರ್ಡರಲ್ಲೇ ಇದೆ, ಕರ್ನಾಟಕದ ಅಧಿಕಾರಿಗಳು ಯಾರು ಸಿಗ್ನೇಚರ್ ಹಾಕಿದ್ದಾರೆ ಅಂತ ಕೃಷ್ಣ ಬೈರೇಗೌಡರು ಕಳೆದ ಕಲಾಪದಲ್ಲಿ ಉತ್ತರ ಕೊಟ್ಟರು. ಈ ಆರ್ಡರ್ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ, ಸಮಯದಲ್ಲಿ ಅಲ್ಲಿವರೆಗೂ ಅವರು ಯಾವುದೇ ಒಂದು ಸಿಗ್ನೇಚರ್ಸ್ನ ಕೊಟ್ಟಿಲ್ಲ, ಕೊಡುವುದು ಬಾಕಿ ಇದೆ ಅಂತಾನೆ ಸುಪ್ರೀಂ ಕೋರ್ಟ್ ಆರ್ಡರಲ್ಲಿ ಮೆನ್ಷನ್ ಮಾಡಿರೋದು. ಕೇವಲ ಇದೊಂದೇ ಅಲ್ಲ, ಸುಪ್ರೀಂ ಕೋರ್ಟು ಈ ಸರ್ವೆ ವಿಚಾರದಲ್ಲಿ ಕ್ಲಿಯರ್ ಕಟ್ ಆಗಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದೆ ಎರಡೂ ರಾಜ್ಯಗಳಿಗೂ ಕೂಡ. ಅದರಲ್ಲೂ ಕರ್ನಾಟಕ ರಾಜ್ಯದ ಚೀಫ್ ಸೆಕ್ರೆಟರಿಯರಿಗೂ ಕೂಡ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದೆ. ಸರ್ವೆ ಆಫ್ ಇಂಡಿಯಾ ಏನಿದೆ ಆ ಸಂಸ್ಥೆಗೂ ಕೂಡ ನಿರ್ದೇಶನ ಕೊಟ್ಟಿದೆ. ನೀವು ಸರ್ವೆ ಮಾಡಿರ್ತಕ್ಕಂಥ ಅಳತೆ ಮಾಪನ ಏನಿದೆ ಅದು ಸರಿ ಇಲ್ಲ, ನೀವು ಮಾಡಬೇಕಾಗಿರ್ತಕ್ಕಂಥ ಸರ್ವೆ 1896ರ ಕಾಂಟೋರ್ ಮ್ಯಾಪ್ ಏನಿತ್ತು ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶದ ಗಡಿ ಭಾಗದಲ್ಲಿ, ಆ ಒಂದು ಅಳತೆ ಮಾಪನವನ್ನ ತೆಗೆದುಕೊಂಡು ಅದರಲ್ಲಿ ಅಳತೆ ಮಾಪನ ಯಾವ ರೀತಿ ಇದೆಯೋ ಆ ರೀತಿಯಾಗಿ ಸರ್ವೆ ಮಾಡಿ ಅಂತ ಇದೇ ಸುಪ್ರೀಂ ಕೋರ್ಟ್ ತನ್ನ ಆರ್ಡರ್ ಅಲ್ಲಿ ಸ್ಪಷ್ಟವಾಗಿ ತಿಳಿಸಿದೆ. ಅಷ್ಟು ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ ನಮ್ಮ ರಾಜ್ಯದ ಅಧಿಕಾರಿಗಳಾಗಿರ್ಬೋದು, ಸರ್ವೆ ಆಫ್ ಇಂಡಿಯಾ ಆಗಿರ್ಬೋದು, ಇನ್ನ ರಾಜಕಾರಣಿಗಳಾಗಿರ್ಬೋದು, ಸಂಬಂಧಪಟ್ಟ ಇಲಾಖೆಯಲ್ಲಿರ್ತಕ್ಕಂಥ ಸಚಿವರಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ರಾಜ್ಯದಲ್ಲಿ ಕಳೆದ 10 ವರ್ಷಗಳಿಂದ ಆಡಳಿತ ಮಾಡಿ ಹೋಗಿರ್ತಕ್ಕಂಥ ಬೇರೆ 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 ಪಕ್ಷಗಳಿರ್ಬೋದು, ಇವರ್ಯಾರಿಗೂ ಕೂಡ ಬಳ್ಳಾರಿಯ ಗಡಿಯಲ್ಲಿ ನಡೆಯಿರ್ತಕ್ಕಂತಹ ಅಕ್ರಮ ಗಣಿಗಾರಿಕೆ ಬಗ್ಗೆ ಕಿಂಚಿತ್ತೂ ಕೂಡ ಕಾಳಜಿ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಆರ್ಡರ್ಗಳನ್ನ ನೋಡಿದಾಗ್ಲೇನೆ ಗೊತ್ತಾಗುತ್ತೆ. ವೀಕ್ಷಕರೇ, ಕೇವಲ ಕಂದಾಯ ಸಚಿವರು ಮಾತ್ರ ಅಲ್ಲ, ಈ ವಿಚಾರದಲ್ಲಿ ಇಡೀ ಸರ್ಕಾರನೇ ತನ್ನ ಬಾಯಿ ಮೇಲೆ ಬೆಟ್ಟಿಟ್ಕೊಂಡು ಸುಮ್ಮನೆ ಕೂತಿದೆ. ಅಧಿಕಾರಿಗಳಂತೂ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳೋಕ್ಕೂ ಅವರು ಮುಂದೆ ಬರ್ತಾ ಇಲ್ಲ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲ ಅಧಿಕಾರಿಗಳಿಗೆ ಹಾಗೂ ಸರ್ಕಾರಕ್ಕೆ ನಡೆದಂತಹ ಕಾನೂನು ಹೋರಾಟದಲ್ಲೂ ಕೂಡ ಕೋರ್ಟ್ ತೀರ್ಪಿನಲ್ಲಿ ಏನಿದೆ ಅಂದ್ರೆ, ಕೆಲವೊಂದು ಅಧಿಕಾರಿಗಳು ಈ ಒಂದು ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂತೆ ರಾಜಕಾರಣಿಗಳಿಗೆ ಸಪೋರ್ಟ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಹೇಳಿದೆ. ಅಂತಹ ಒಂದು ಆರ್ಡರ್ಸ್ ಕೂಡ ಇದಾವೆ. ಆದ್ರೆ ಅವೆಲ್ಲವೂ ಇದ್ರೂ ಕೂಡ ಇಲ್ಲಿವರೆಗೂ ಯಾಕೆ ಈ ಒಂದು ಪ್ರಕರಣವನ್ನ ನಮ್ಮ ರಾಜಕಾರಣಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಬರ್ತಾ ಇಲ್ಲ ಅನ್ನೋದಿದೆಯಲ್ಲ, ಇದು ಇವತ್ತಿಗೂ ಕೂಡ ಯಕ್ಷ ಪ್ರಶ್ನೆಯಾಗಿ ಕಾಣ್ತಾ ಇದೆ. ಸ್ನೇಹಿತರೆ, ಇದಿಷ್ಟು ವಿಧಾನಸಭಾ ಕಲಾಪದಲ್ಲಿ, ಅಂದ್ರೆ ಕಳೆದ ಫೆಬ್ರವರಿಯಲ್ಲಿ ನಡೆದಂತಹ ಕಲಾಪದಲ್ಲಿ ಕಂದಾಯ ಸಚಿವರೇ ಕೊಟ್ಟಿರ್ತಕ್ಕಂತಹ ಮಾಹಿತಿಗೂ ಹಾಗೂ ಸುಪ್ರೀಂ ಕೋರ್ಟ್ ಆರ್ಡರ್ ಅಲ್ಲಿ ಇರ್ತಕ್ಕಂಥ ಮಾಹಿತಿಗೂ ಇರುವಂತಹ ವ್ಯತ್ಯಾಸಗಳೆಷ್ಟು, ಅಸಲಿ ಸತ್ಯ ಏನು ಅನ್ನೋದು ನಿಮ್ ಮುಂದೆ ಇಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಈ ಒಂದು ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂತೆ ಯಾಕೆ ಅಧಿಕಾರಿಗಳು ಹಾಗೂ ರಾಜಕಾರಣಿಗಳು ಆಮೆಗತಿಯಲ್ಲಿ ಹೆಜ್ಜೆಗಳನ್ನು ಇಡ್ತಾ ಇದ್ದಾರೆ, ಯಾಕೆ ಈ ಪ್ರಕರಣವನ್ನ ಗಂಭೀರವಾದ ಪ್ರಕರಣ ಅಂತ ಪರಿಗಣನೆಗೆ ತೆಗೆದುಕೊಂಡು ಯಾಕೆ ತನಿಖೆಗೆ ಮುಂದಾಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಕೋರ್ಟ್ ಆರ್ಡರ್ಗಳು ಸೇರಿದಂತೆ ಕೆಲವೊಂದು ಸರ್ಕಾರಿ ದಾಖಲೆಗಳ ಸಮೇತ ನಿಮ್ಮ ಮುಂದೆ ಇಡ್ತೀನಿ. ಸೊ ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane. ಈ ಒಂದು ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ನಮ್ಗೆ ತಿಳಿಸೋದನ್ನ ಮರಿಬೇಡಿ.